ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಮ್ಮ ಕರ್ನಾಟಕದ ರಾಜ್ಯದ ಚಿಹ್ನೆಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡೋಣ. ನಮ್ಮ ರಾಜ್ಯ ಲಾಂಛನ, ನಮ್ಮ ರಾಜ್ಯ ಲಾಂಛನ ಯಾವುದು ಅಂದರೆ ಗಂಡ ಬೇರುಂಡ. ಗಂಡ ಬೇರುಂಡ ಏನಿದೆ ಅದು ನಮ್ಮ ರಾಜ್ಯ ಲಾಂಛನ. ಇನ್ನು ನಮ್ಮ ರಾಜ್ಯ ಪಕ್ಷಿಯನ್ನು ನಾವು ನೋಡ್ತಾ ಹೋಗೋದಾದರೆ ನಮ್ಮ ರಾಜ್ಯ ಪಕ್ಷಿ ನೀಲಕಂಠ. ನೀಲಕಂಠ ಪಕ್ಷಿ ಏನಿದೆ ಅದು ನಮ್ಮ ರಾಜ್ಯ ಪಕ್ಷಿ. ಅದನ್ನು ಭಾರತೀಯ ರೋಲರ್ ಅಂತಲೂ ಕೂಡ ಕರೀತಾರೆ. ಇದು ನಮ್ಮ ರಾಜ್ಯ ಪಕ್ಷಿಯಾಗಿದೆ. ಇನ್ನು ನಮ್ಮ ರಾಜ್ಯ ಮರ, ನಮ್ಮ ರಾಜ್ಯ ಮರ ಯಾವುದು ಅಂದರೆ ಶ್ರೀಗಂಧ. ಶ್ರೀಗಂಧ ಮರ ಏನಿದೆ ಇದು ನಮ್ಮ ರಾಜ್ಯ ಮರ ಆಗಿದೆ. ನಮ್ಮನ್ನು ಅಂದರೆ ನಮ್ಮ ರಾಜ್ಯವನ್ನು ಶ್ರೀಗಂಧದ ನಾಡು ಅಂತಲೂ ಕೂಡ ಕರೀತಾರೆ. ಇನ್ನು ನಮ್ಮ ರಾಜ್ಯ ಪ್ರಾಣಿ ಏನಿದೆ ಆನೆ, ಏಷ್ಯನ್ ಆನೆ ಏನಿದೆ ನಮ್ಮ ರಾಜ್ಯ ಪ್ರಾಣಿ ಆನೆ ನಮ್ಮ ರಾಜ್ಯ ಪ್ರಾಣಿಯಾಗಿದೆ. ಇನ್ನು ನಮ್ಮ ರಾಜ್ಯ ಹೂವು, ನಮ್ಮ ರಾಜ್ಯ ಹೂವು ಯಾವುದು ಅಂದರೆ ಕಮಲ. ಕಮಲ ಏನಿದೆ ಇದು ನಮ್ಮ ರಾಜ್ಯ ಹೂವು ಆಗಿದೆ. ಇನ್ನು ನಮ್ಮ ರಾಜ್ಯ ಗೀತೆ ಅಂದರೆ ನಮ್ಮ ನಾಡಗೀತೆ ಜೈ ಭಾರತ ಜಯ ಭಾರತ ಜನನೀಯ ತನದ ತನುಜಾತೆ ಅಂತೇಳಿ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಬರೆದಂಥ ಒಂದು ಏನು ಒಂದು ಗೀತೆ ಏನಿದೆ ಅದು ನಮ್ಮ ರಾಜ್ಯ ಗೀತೆಯಾಗಿದೆ. ಇನ್ನು ನಮ್ಮ ರಾಜ್ಯ ಹಣ್ಣನ್ನು ನಾವು ನೋಡ್ತಾ ಹೋಗೋದಾದರೆ ಹಣ್ಣುಗಳ ರಾಜ ಏನು ಮಾವಿನ ಹಣ್ಣು ಏನಿದೆ ಇದು ನಮ್ಮ ರಾಜ್ಯದ ಹಣ್ಣು ಆಗಿದೆ, ಮಾವಿನ ಹಣ್ಣು. ಇನ್ನು ನಮ್ಮ ರಾಜ್ಯ ಚಿಟ್ಟೆಯನ್ನು ನೋಡೋದಾದರೆ ಅದು ಸರ್ದನ್ ಬರ್ಡ್ ವಿಂಗ್ ಅನ್ನುವಂಥದ್ದು. ಅದನ್ನು ದಕ್ಷಿಣ ಪಕ್ಷಿ ರೆಕ್ಕೆ ಅಂತಲೂ ಕೂಡ ಕರೀತಾರೆ. ಅದು ನಮ್ಮ ರಾಜ್ಯ ಚಿಟ್ಟೆ ಆಗಿದೆ. ಯಾವುದು ಅಂದರೆ ಸರ್ದನ್ ಬರ್ಡ್ ವಿಂಗ್ ಅನ್ನುವಂಥದ್ದು. ಇನ್ನು ನಮ್ಮ ರಾಜ್ಯ ಮೀನು, ನಮ್ಮ ರಾಜ್ಯ ಮೀನು ಯಾವುದಪ್ಪ ಅಂದರೆ ಕರ್ನಾಟಕ ಕಾರ್ಫ್ ಅನ್ನೋಂಥದ್ದು ಏನಿದೆ ಅದು ನಮ್ಮ ರಾಜ್ಯ ಮೀನು ಆಗಿದೆ, ಕರ್ನಾಟಕ ಕಾರ್ಫ್ ಅಂತ. ಇನ್ನು ನಮ್ಮ ರಾಜ್ಯ ಸಂಸ್ಥಾಪನಾ ದಿನ ಅಂದರೆ ನಮ್ಮ ಕರ್ನಾಟಕ ರಾಜ್ಯ ಯಾವಾಗ ಸ್ಥಾಪನೆ ಆಯಿತು ಅಂತ ನಮ್ಮೆಲ್ರಿಗೂ ಗೊತ್ತು. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು. ಆ ನವೆಂಬರ್ ಒಂದನ್ನು ನಾವು ಕನ್ನಡ ರಾಜ್ಯೋತ್ಸವ ಅಂತ ಏನು ಹೇಳಿ ಆಚರಣೆ ಮಾಡ್ತೇವೋ ಅದನ್ನು ರಾಜ್ಯ ಸಂಸ್ಥಾಪನಾ ದಿನ ಅಂತೇಳಿ ಆಚರಣೆ ಮಾಡ್ತೇವೆ. ಅದು ನವೆಂಬರ್ ಒಂದು, ನಮ್ಮ ರಾಜ್ಯ ಸಂಸ್ಥಾಪನಾ ದಿನ ನವೆಂಬರ್ ಒಂದು ಆಗಿದೆ. ಇನ್ನು ನಮ್ಮ ರಾಜ್ಯ ವಾಕ್ಯವನ್ನು ನೋಡೋದಾದರೆ ನಮ್ಮ ರಾಜ್ಯ ವಾಕ್ಯ ಸತ್ಯಮೇವ ಜಯತೆ. ಇದು ಸಾರನಾಥದ ಒಂದು ಸ್ತ ಸ್ತಂಭ ಏನಿದೆ, ನಮ್ಮ ರಾಷ್ಟ್ರೀಯ ಲಾಂಛನ ಮೂರು ನಾಲ್ಕು ಮುಖವುಳ್ಳವಂಥ ಸಿಂಹ ಏನಿದೆ ಅದರ ಕೆಳಗಡೆ ದೇವನಾಗರ ಲಿಪಿಯಲ್ಲಿ ಇರುವಂಥ ಸತ್ಯಮೇವ ಜಯತೆ ಅಂತ ಏನಿದೆ ಆ ವಾಕ್ಯವನ್ನು ನಮ್ಮ ರಾಜ್ಯ ವಾಕ್ಯವಾಗಿ ಮಾಡಿದ್ದಾರೆ. ಅದು ಸತ್ಯಮೇವ ಜಯತೆ. ಇನ್ನು ನಮ್ಮ ರಾಜ್ಯ ಧ್ವಜ ನಮ್ಮ ರಾಜ್ಯ ಧ್ವಜ ಹಳದಿ ಕೆಂಪು ಬಾವುಟ. ಹಳದಿ ಕೆಂಪು ಬಾವುಟ ಏನಿದೆ ಅದು ಹಳದಿ ಮತ್ತು ಕೆಂಪು ಬಾ ಬಣ್ಣವನ್ನು ಹೊಂದಿರುವಂಥ ಬಾವುಟ ಏನಿದೆ ಅದು ನಮ್ಮ ರಾಜ್ಯ ಧ್ವಜ ಅಥವಾ ಬಾವುಟ ಆಗಿದೆ. ಇದಿಷ್ಟು ನಮ್ಮ ರಾಜ್ಯದ ಚಿಹ್ನೆಗಳು. ಮತ್ತೊಮ್ಮೆ ನೋಡೋಣ. ನಮ್ಮ ರಾಜ್ಯ ಲಾಂಛನ ಗಂಡಭೇರುಂಡ, ನಮ್ಮ ರಾಜ್ಯ ಪಕ್ಷಿ ನೀಲಕಂಠ, ನಮ್ಮ ರಾಜ್ಯ ಮರ ಶ್ರೀಗಂಧ, ನಮ್ಮ ರಾಜ್ಯ ಪ್ರಾಣಿ ಆನೆ, ನಮ್ಮ ರಾಜ್ಯ ಹೂವು ಕಮಲ, ನಮ್ಮ ರಾಜ್ಯ ಗೀತೆ ಜಯ ಭಾರತ ಜನನಿಯ ತನುಜಾತೆ, ನಮ್ಮ ರಾಜ್ಯ ಹಣ್ಣು ಮಾವಿನ ಹಣ್ಣು, ನಮ್ಮ ರಾಜ್ಯ ಚಿಟ್ಟೆ ಸರ್ದನ್ ಬರ್ಡ್ವಿಂಗ್, ಮತ್ತು ನಮ್ಮ ರಾಜ್ಯ ಮೀನು ಕರ್ನಾಟಕ ಕಾರ್ಪ್, ನಮ್ಮ ರಾಜ್ಯ ಸಂಸ್ಥಾಪನಾ ದಿನ ನವೆಂಬರ್ ಒಂದು, ನಮ್ಮ ರಾಜ್ಯ ವಾಕ್ಯ ಸತ್ಯಮೇವ ಜಯತೆ, ನಮ್ಮ ರಾಜ್ಯ ಧ್ವಜ ಏನಿದೆ ಹಳದಿ ಕೆಂಪು ಬಾವುಟ. ಇದಿಷ್ಟು ಇವತ್ತಿನ ತರಗತಿಯಾಗಿದೆ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು.